ಪ್ರೈಮರಿ
ಆಗಿರೋದು ಹೇಳ್ಬೋದು.
ಇಲ್ಲ, ನಥಿಂಗ್. ನಮ್ಗೆ ಏನು ಗೊತ್ತಾಗ್ತಿಲ್ಲ ಅದರಲ್ಲಿ.
ಅಲ್ಲ, ಈಗ ನೀವು ನೋಡಿರೋದು ಅದೇ
ಸ್ಕೆಲಿಟನ್ ಮಾತ್ರನೇ ಇದೆ. ಡಾಕ್ಟರ್ಸ್ ಎಲ್ಲ ಬಂದು ಒಂದು ರೌಂಡ್ ನಾವು ಚೆಕ್ ಮಾಡಬೇಕು.
ಅಲ್ಲ ಸರ್, ಕಂಪ್ಲೇಂಟ್ ಆಗಿರೋದು ಹೇಳ್ಬೋದು.
ಚೆಕ್ ಮಾಡಿದ ತಕ್ಷಣ
ನಿನ್ನೆ ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಐದು ಜನ
ರಾತ್ರಿ ಪ್ರಕರಣ ಆದಮೇಲೆ
ಕಂಪ್ಲೇಂಟ್ ಯಾರು ಕೊಟ್ಟಿದೆ?
ಪವನ್
ತಗೊಂಡಿದ್ವಿ.
ಕೊಟ್ಟಿದ್ದಾರೆ.
ಇಲ್ಲ, ಅದು ಡೀಟೇಲ್ ನಾವು ನಿಮ್ಗೆ ಕಳಿಸ್ತೇವೆ. ಬಟ್ ಅದರ್ವೈಸ್ ನಮಗೆ ಇದರಲ್ಲಿ ಏನು ಡೀಟೇಲ್ ಇಲ್ಲ.
ಅಲ್ಲ, ನೀವು ಏನು ವಿಸಿಟ್ ಮಾಡಿ ನೋಡಿದ್ರಲ್ಲ ಸರ್, ಮತ್ತೆ ನಿಮ್ಮ ಗಮನಕ್ಕೆ ಏನು ಕಂಪ್ಲೇಂಟ್
ಅಲ್ಲ, ಎಷ್ಟು ಎಷ್ಟು ಅಸ್ಥಿ ಪಂಜರ ಸಿಕ್ಕಿದೆ ಏನೋ ಅಂತ ಅಷ್ಟಾದ್ರೂ
ಇಲ್ಲ, ಏನು ನಾವು ಬರೀ ಸ್ಕೆಲಿಟನ್ ಮಾತ್ರ ನೋಡಿದ್ದೀವಿ.
ಏನಾಗಿದೆ?
ಒಳಗಡೆ ಭಾಳ ಸ್ಮೆಲ್ ಇದೆ. ನಿಧಾನಕ್ಕೆ ನಾವು ಎಫ್ ಎಸ್ ಎಲ್ ಟೀಮ್ನವ್ರು ಇನ್ನೂ ಚೆಕ್ ಮಾಡ್ತಾ ಇದ್ದಾರೆ. ಯಾವುದು ಬಾಟಲ್ಸ್ ಎಲ್ಲ ಏನೋ ಸಿಗುತ್ತಾ ಅಂತ ನಾವು ಇನ್ನೂ ಇನ್ನೊಂದು ತ್ರೀ ಅವರ್ಸ್ ನಮ್ಮದು ಇದೆ, ಅದನ್ನು ಚೆಕ್ ಮಾಡಿದ್ವಿ.
ಹಾಂ
ಆಮೇಲೆ ಡಾಕ್ಟ್ರ್ ಕೂಡ ಇಲ್ಲಿ ಕರೆಸ್ತಾ ಇದ್ದೀವಿ.
ಹಾಂ
ಕರೆಸ್ಬಿಟ್ಟು ಅವರೊಂದು ಒಂದು ಒಪಿನಿಯನ್ ತಗೊಳ್ತೀವಿ, ಹೇಗೆ ಆಗಿರಬಹುದು ಅದು ಏನು ಅಂತ ಹೇಳಿ.
ಹಾಂ ಎಷ್ಟು ಸಿಕ್ಕಿದೆ ಸರ್ ಸ್ಕೆಲೆಟನ್?
ಆದ ನಂತರದ then we will proceed. ಸದ್ಯಕ್ಕೆ ಐದಿದೆ. ಎಲ್ಲ ದೊಡ್ಡವರೇ ಇದ್ದಾರೆ, ಮಕ್ಕಳು ಯಾರೂ ಇಲ್ಲ.
ಹಾಂ ಹಾಂ
ಇದನ್ನ ಎಷ್ಟು ಹೇಳಿ ಹೇಳಿದ
ಪರವಾಗಿಲ್ಲ, ಹಂಗೆ ತಗೊಳ್ಳಿ.
ಪ್ರೈಮರಿ
ಇಲ್ಲ, ನಥಿಂಗ್. ನಮ್ಗೆ ಏನು ಗೊತ್ತಾಗ್ತಿಲ್ಲ ಅದರಲ್ಲಿ.
ಅಲ್ಲ, ಈಗ ನೀವು ನೋಡಿರೋದು ಅದೇ
ಸ್ಕೆಲಿಟನ್ ಮಾತ್ರನೇ ಇದೆ. ಡಾಕ್ಟರ್ಸ್ ಎಲ್ಲ ಬಂದು ಒಂದು ರೌಂಡ್ ನಾವು ಚೆಕ್ ಮಾಡಬೇಕು.
ಅಲ್ಲ ಸರ್, ಕಂಪ್ಲೇಂಟ್ ಆಗಿರೋದು ಹೇಳ್ಬೋದು.
ಚೆಕ್ ಮಾಡಿದ ತಕ್ಷಣ
ನಿನ್ನೆ ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಐದು ಜನ
ರಾತ್ರಿ ಪ್ರಕರಣ ಆದಮೇಲೆ
ಕಂಪ್ಲೇಂಟ್ ಯಾರು ಕೊಟ್ಟಿದೆ?
ಪವನ್
ತಗೊಂಡಿದ್ವಿ.
ಕೊಟ್ಟಿದ್ದಾರೆ.
ಇಲ್ಲ, ಅದು ಡೀಟೇಲ್ ನಾವು ನಿಮ್ಗೆ ಕಳಿಸ್ತೇವೆ. ಬಟ್ ಅದರ್ವೈಸ್ ನಮಗೆ ಇದರಲ್ಲಿ ಏನು ಡೀಟೇಲ್ ಇಲ್ಲ.
ಅಲ್ಲ, ನೀವು ಏನು ವಿಸಿಟ್ ಮಾಡಿ ನೋಡಿದ್ರಲ್ಲ ಸರ್, ಮತ್ತೆ ನಿಮ್ಮ ಗಮನಕ್ಕೆ ಏನು ಕಂಪ್ಲೇಂಟ್
ಅಲ್ಲ, ಎಷ್ಟು ಎಷ್ಟು ಅಸ್ಥಿ ಪಂಜರ ಸಿಕ್ಕಿದೆ ಏನೋ ಅಂತ ಅಷ್ಟಾದ್ರೂ
ಇಲ್ಲ, ಏನು ನಾವು ಬರೀ ಸ್ಕೆಲಿಟನ್ ಮಾತ್ರ ನೋಡಿದ್ದೀವಿ.
ಏನಾಗಿದೆ?
ಒಳಗಡೆ ಭಾಳ ಸ್ಮೆಲ್ ಇದೆ. ನಿಧಾನಕ್ಕೆ ನಾವು ಎಫ್ ಎಸ್ ಎಲ್ ಟೀಮ್ನವ್ರು ಇನ್ನೂ ಚೆಕ್ ಮಾಡ್ತಾ ಇದ್ದಾರೆ. ಯಾವುದು ಬಾಟಲ್ಸ್ ಎಲ್ಲ ಏನೋ ಸಿಗುತ್ತಾ ಅಂತ ನಾವು ಇನ್ನೂ ಇನ್ನೊಂದು ತ್ರೀ ಅವರ್ಸ್ ನಮ್ಮದು ಇದೆ, ಅದನ್ನು ಚೆಕ್ ಮಾಡಿದ್ವಿ.
ಹಾಂ
ಆಮೇಲೆ ಡಾಕ್ಟ್ರ್ ಕೂಡ ಇಲ್ಲಿ ಕರೆಸ್ತಾ ಇದ್ದೀವಿ.
ಹಾಂ
ಕರೆಸ್ಬಿಟ್ಟು ಅವರೊಂದು ಒಂದು ಒಪಿನಿಯನ್ ತಗೊಳ್ತೀವಿ, ಹೇಗೆ ಆಗಿರಬಹುದು ಅದು ಏನು ಅಂತ ಹೇಳಿ.
ಹಾಂ ಎಷ್ಟು ಸಿಕ್ಕಿದೆ ಸರ್ ಸ್ಕೆಲೆಟನ್?
ಆದ ನಂತರದ then we will proceed. ಸದ್ಯಕ್ಕೆ ಐದಿದೆ. ಎಲ್ಲ ದೊಡ್ಡವರೇ ಇದ್ದಾರೆ, ಮಕ್ಕಳು ಯಾರೂ ಇಲ್ಲ.
ಹಾಂ ಹಾಂ
ಇದನ್ನ ಎಷ್ಟು ಹೇಳಿ ಹೇಳಿದ
ಪರವಾಗಿಲ್ಲ, ಹಂಗೆ ತಗೊಳ್ಳಿ.
ಪ್ರೈಮರಿ
ಇಲ್ಲ, ನಥಿಂಗ್. ನಮ್ಗೆ ಏನು ಗೊತ್ತಾಗ್ತಿಲ್ಲ ಅದರಲ್ಲಿ.
ಅಲ್ಲ, ಈಗ ನೀವು ನೋಡಿರೋದು ಅದೇ
ಸ್ಕೆಲಿಟನ್ ಮಾತ್ರನೇ ಇದೆ. ಡಾಕ್ಟರ್ಸ್ ಎಲ್ಲ ಬಂದು ಒಂದು ರೌಂಡ್ ನಾವು ಚೆಕ್ ಮಾಡಬೇಕು.
ಅಲ್ಲ ಸರ್, ಕಂಪ್ಲೇಂಟ್ ಆಗಿರೋದು ಹೇಳ್ಬೋದು.
ಚೆಕ್ ಮಾಡಿದ ತಕ್ಷಣ
ನಿನ್ನೆ ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಐದು ಜನ
ರಾತ್ರಿ ಪ್ರಕರಣ ಆದಮೇಲೆ
ಕಂಪ್ಲೇಂಟ್ ಯಾರು ಕೊಟ್ಟಿದೆ?
ಪವನ್
ತಗೊಂಡಿದ್ವಿ.
ಕೊಟ್ಟಿದ್ದಾರೆ.
ಇಲ್ಲ, ಅದು ಡೀಟೇಲ್ ನಾವು ನಿಮ್ಗೆ ಕಳಿಸ್ತೇವೆ. ಬಟ್ ಅದರ್ವೈಸ್ ನಮಗೆ ಇದರಲ್ಲಿ ಏನು ಡೀಟೇಲ್ ಇಲ್ಲ.
ಅಲ್ಲ, ನೀವು ಏನು ವಿಸಿಟ್ ಮಾಡಿ ನೋಡಿದ್ರಲ್ಲ ಸರ್, ಮತ್ತೆ ನಿಮ್ಮ ಗಮನಕ್ಕೆ ಏನು ಕಂಪ್ಲೇಂಟ್
ಅಲ್ಲ, ಎಷ್ಟು ಎಷ್ಟು ಅಸ್ಥಿ ಪಂಜರ ಸಿಕ್ಕಿದೆ ಏನೋ ಅಂತ ಅಷ್ಟಾದ್ರೂ
ಇಲ್ಲ, ಏನು ನಾವು ಬರೀ ಸ್ಕೆಲಿಟನ್ ಮಾತ್ರ ನೋಡಿದ್ದೀವಿ.
ಏನಾಗಿದೆ?
ಒಳಗಡೆ ಭಾಳ ಸ್ಮೆಲ್ ಇದೆ. ನಿಧಾನಕ್ಕೆ ನಾವು ಎಫ್ ಎಸ್ ಎಲ್ ಟೀಮ್ನವ್ರು ಇನ್ನೂ ಚೆಕ್ ಮಾಡ್ತಾ ಇದ್ದಾರೆ. ಯಾವುದು ಬಾಟಲ್ಸ್ ಎಲ್ಲ ಏನೋ ಸಿಗುತ್ತಾ ಅಂತ ನಾವು ಇನ್ನೂ ಇನ್ನೊಂದು ತ್ರೀ ಅವರ್ಸ್ ನಮ್ಮದು ಇದೆ, ಅದನ್ನು ಚೆಕ್ ಮಾಡಿದ್ವಿ.
ಹಾಂ
ಆಮೇಲೆ ಡಾಕ್ಟ್ರ್ ಕೂಡ ಇಲ್ಲಿ ಕರೆಸ್ತಾ ಇದ್ದೀವಿ.
ಹಾಂ
ಕರೆಸ್ಬಿಟ್ಟು ಅವರೊಂದು ಒಂದು ಒಪಿನಿಯನ್ ತಗೊಳ್ತೀವಿ, ಹೇಗೆ ಆಗಿರಬಹುದು ಅದು ಏನು ಅಂತ ಹೇಳಿ.
ಹಾಂ ಎಷ್ಟು ಸಿಕ್ಕಿದೆ ಸರ್ ಸ್ಕೆಲೆಟನ್?
ಆದ ನಂತರದ then we will proceed. ಸದ್ಯಕ್ಕೆ ಐದಿದೆ. ಎಲ್ಲ ದೊಡ್ಡವರೇ ಇದ್ದಾರೆ, ಮಕ್ಕಳು ಯಾರೂ ಇಲ್ಲ.
ಹಾಂ ಹಾಂ.
ಇದನ್ನ ಎಷ್ಟು ಹೇಳಿ ಹೇಳಿದ ಆಯ್ತು.
ಪರವಾಗಿಲ್ಲ, ಹಂಗೆ ತಗೊಳ್ಳಿ.